ನೀವೇನಾದ್ರೂ ಸಣ್ಣ ಪುಟ್ಟ ಕೆಲಸ ಮಾಡ್ತಿದ್ದೀರಾ? ಅದರಲ್ಲಿ ನಿಮ್ಗೆ ಸಂಬಳ ಸಾಕಾಗ್ತಿಲ್ವಾ? ಇನ್ಕಮ್ ಏನು ಬರ್ತಿಲ್ವಾ? ಬರೋ ಸಂಬಳದಲ್ಲಿ ಜೀವನ ನಡ್ಸಕ್ಕಾಗ್ತಿಲ್ವಾ? ಸೈಡ್ ಬಿಸ್ನೆಸ್ ಮಾಡಿ ಇನ್ಕಮ್ ಗಳಿಸೋ ಆಸೆ ಇದೆನಾ? ಹಾಗಾದ್ರೆ ಚಿಂತೆ ಬಿಟ್ಬಿಡಿ, ರಿಯಲ್ ಎಸ್ಟೇಟ್ ಬಿಸ್ನೆಸ್ಗೆ ಬನ್ನಿ. ಬಿಡುವಿನ ಸಮಯದಲ್ಲಿ ಇನ್ಕಮ್ ಜೊತೆಗೆ ಲಕ್ಷ ಲಕ್ಷ ಸಂಪಾದನೆ ಮಾಡಿಕೊಳ್ಳಿ. ನಿಮ್ ಜೀವನದಲ್ಲಿ ರಿಯಲ್ ಎಸ್ಟೇಟ್ ಹೊಸ ತಿರುವು ಕೊಡುತ್ತೆ. ರಿಯಲ್ ಎಸ್ಟೇಟ್ ಉದ್ಯಮದಲ್ಲಿ ಹೆಸರುವಾಸಿಯಾದ ಎಸ್ ಆರ್ ಡೆವಲಪರ್ ಜೊತೆಗೆ ಕೈ ಜೋಡಿಸಿ. ಎಸ್ ಆರ್ ಡೆವಲಪರ್ ಅವರು ಲೇಔಟ್ ನಿರ್ಮಾಣ ಮಾಡಿ ಸೈಟ್ ಸೆಲ್ಲಿಂಗ್ ಅಲ್ಲಿ ನಂಬರ್ ಒನ್ ಸರ್ವಿಸ್ ಕೊಡ್ತಾರೆ. ಡಾಕ್ಯುಮೆಂಟು ಪರ್ಫೆಕ್ಟ್ ಇರುತ್ತೆ, ನಿಮ್ ದುಡ್ಡಿಗೆ ಗ್ಯಾರಂಟಿ ಇರುತ್ತೆ, ನಿಮ್ ಫ್ಯೂಚರ್ ಸಹ ಚೆನ್ನಾಗಿರುತ್ತೆ. ಇವರ ಲೇಔಟ್ಗಳು ಇರುವ ಸ್ಥಳ ಲಿಂಗಸುಗೂರು, ಮಾನ್ವಿ, ಹಟ್ಟಿ, ಕವಿತಾಳ ಹಾಗೂ ಶಹಾಪುರ. ನೀವು ಯಾವ ಲೊಕೇಶನ್ ಆದ್ರೂ ಕೆಲಸ ಮಾಡಬಹುದು. ಒಂದು ಕರೆ ಮಾಡಿ ಅಥವಾ ಕಚೇರಿಗೆ ಭೇಟಿ ನೀಡಿ. ನೀವು ಒಳ್ಳೆ ಉದ್ಯಮದಲ್ಲಿ ಭಾಗಿಯಾಗಿ ನಿಮ್ಮ ಲೈಫ್ನ ಲೀಡ್ ಮಾಡ್ಕೊಳ್ಳಿ.
ನಗರದಲ್ಲಿ ಭಾನುವಾರ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ವಕ್ಫ್ ಆಸ್ತಿ ಸಂರಕ್ಷಿಸಲು ಬಿಜೆಪಿ ಸರ್ಕಾರ ಇದ್ದಾಗ ಎರಡು ಸಾವಿರಕ್ಕೂ ಹೆಚ್ಚು ನೋಟಿಸು ಕೊಡಲಾಗಿದೆ. ಬಿಜೆಪಿ ಪ್ರಣಾಳಿಕೆಯಲ್ಲಿ ವಕ್ಫ್ ಆಸ್ತಿ ಸಂರಕ್ಷಿಸುವ ಬಗ್ಗೆ ಪ್ರಸ್ತಾಪ ಮಾಡಲಾಗಿದೆ. ಹೀಗಾಗಿ ಅವರ ಆರೋಪದಲ್ಲಿ ಹುರುಳಿಲ್ಲ ಎಂದು ಹೇಳಿದರು. ಕಳಪೆ ಗುಣಮಟ್ಟದ ಬಿತ್ತನೆ ಬೀಜ ಕುರಿತು ಕೇಳಲಾದ ಪ್ರಶ್ನೆಗೆ ಉತ್ತರಿಸಿದ ಅವರು, ವಿಜ್ಞಾನಿಗಳಿಂದ ಪರಿಶೀಲನೆ ನಡೆಸಲಾಗುವುದು ಎಂದು ಹೇಳಿದರು.
ವಿರೋಧ ಪಕ್ಷಗಳು ಈ ರಾಜ್ಯದ ಅಭಿವೃದ್ಧಿನೂ ಬೇಕಿಲ್ಲ, ಅವ್ರಿಗೆ ಸಾರ್ವಜನಿಕ ಹಿತಾಸಕ್ತಿನೂ ಇಲ್ಲ. ಕಳೆದ ಐದು ವರ್ಷ ಅಧಿಕಾರ ಕೊಟ್ಟಾಗ ಏನು ಮಾಡಿದರು ಅನ್ನೋದ್ರ ಬಗ್ಗೆ ಅವರು ಒಂದು ಸ್ವಲ್ಪ ಯೋಚನೆ ಮಾಡಬೇಕು. ಅದರ ಬಗ್ಗೆ ಏನೂ ಇಲ್ಲ. ಮುಂದೆ ಏನಾದ್ರು ಅವ್ರಿಗೆ ಆಲೋಚನೆಯೂ ಇಲ್ಲ. ಏನಾದ್ರು ಒಂದಿಷ್ಟು ಸಣ್ಣ ಪುಟ್ಟ ಇಶ್ಯೂ ಇಟ್ಕೊಂಡು ಮಾಡಿರ್ತಾರೆ. ಮೂಡ ಇಶ್ಯೂ ಏನಿದೆ? ಮೂಡ ಇಶ್ಯೂ ಕೋರ್ಟಲ್ಲಿ ಕೋರ್ಟಲ್ಲಿ ನಡೀತಾ ಇದೆ. ಈಗೇನು ಚರ್ಚೆ ಮಾಡ್ತಾರೆ? ಚರ್ಚೆ ಮಾಡ್ತಾರೆ ಅಂತ ಅಂದರೆ ಸದನ ನಡೀದಂಗೆ ನೋಡ್ಕೊಳ್ಳೋವಂಥ ಕೆಲಸ ಮಾಡ್ತಾರೆ. ಸಾರ್ವಜನಿಕರ ಹಿತ ಬೆಳಗಾವಿ ಕಡೆ, ಉತ್ತರ ಕರ್ನಾಟಕದ ಬಗ್ಗೆ ಈಗ ಮೊನ್ನೆ ನಾವು ಸಿದ್ದರಾಮಯ್ಯ ಸಾಹೇಬರು ನಿನ್ನ ಕ್ಯಾಬಿನೆಟ್ ಮಾಡಿದ್ರು ಗುಲ್ಬರ್ಗಲ್ಲಿ, ಏನೆಲ್ಲ ಸ್ಕೀಮ್ ಕೊಟ್ಟಿದ್ದೀವಿ, ಅದ್ರ ಬಗ್ಗೆ ಏನಾಯಿತು ಅಂತ ಕೇಳಲಿ, ಉತ್ತರ ಕೊಡ್ತೀವಿ. ಏನು ನಡೀತಾ ಇದೆ ಅಂತ ಕೇಳಲಿ, ಉತ್ತರ ಕೊಡ್ತೀವಿ. ಅದನ್ನು ಬಿಟ್ಬಿಟ್ಟು ಎಷ್ಟು ನಾವು ಯೋಜನೆಗಳನ್ನ ಮಂಜೂರು ಮಾಡಿದ್ದೀವಿ ಅವತ್ತು ಕ್ಯಾಬಿನೆಟ್ನಲ್ಲಿ, ಆ ಥರದ್ದೆಲ್ಲ ಬಿಟ್ಟು ಯಾವುದೋ ಇಶ್ಯೂ ಹಿಡ್ಕೊಂಡು ಕೂತ್ಕೋತಾರೆ ಅಂದರೆ issue already going on court ಅಲ್ಲ, ಏನು ಮಾಡೋಕ್ಕಾಗುತ್ತೆ? ಈ ಯತ್ನಾಳರು ಏನು ಮಾತಾಡ್ತಾರೆ, ಅವ್ರ ಪಕ್ಷದ ಬಗ್ಗೆ ಹೋರಾಟ ಮಾಡೋದು ಒಂದು ಕಡೆ, ಇನ್ನೊಂದು ಕಡೆ ಸರ್ಕಾರದ ವಿರುದ್ಧ. ಏನು ಪಾಪ ಅವ್ರಿಗೂ ಪುರ್ಸೊತ್ತಿಲ್ಲ, ಬ್ಯುಸಿ. ಒಟ್ಟು ಎರಡೂವರೆ ಸಾವಿರ ನೋಟಿಸ್ ಕೊಟ್ಟಿರೋದು ಬಿ ಜೆ ಪಿ ಕಾಲ. ಆ ಇದನ್ನೇ ಹಿಡ್ಕೊಂಡು ಈಗ ಕೆಲವು ನೋಟಿಸ್ ಕೊಡೋಕ್ಕೆ ಹೋದಾಗ ನಮ್ಮ ಮುಖ್ಯಮಂತ್ರಿಗಳು ನೇರವಾಗಿ ಹೇಳಿದ್ದಾರೆ, ನಿಲ್ಲಿಸ್ಬೇಕು, ವಿಡ್ರಾ ಮಾಡಬೇಕು. ನಾವು ಸಾರ್ವಜನಿಕ ರೈತರ ಪರ ಆಗಿದ್ದೀವೋ, ಬಿ ಜೆ ಪಿಯವರು ಜನತಾದಳದ ರೈತರ ಪರವಾಗಿದ್ದಾರೆ ಅಂತ ಯೋಚನೆ ಮಾಡ್ಬೇಕಲ್ಲ. ಈಗ ಇವ್ರ ಮೇಲ್ನೋ ಮೇಲ್ನೋಟಕ್ಕೆ ಇದೆ ಅಂತೇಳಿ ಚರ್ಚೆ ಆಗಿದ್ಮೇಲೆ ನಾವು ಸೈನ್ಸಿಸ್ಟನ್ನ ಕಳಿಸಿ ಅದನ್ನು ಸಂಪೂರ್ಣ ಟೆಸ್ಟ್ ಮಾಡಿಸಿದ್ವಿ. ಅದರಲ್ಲಿ ಸೀಡ್ಸ್ ನಾವೇನು ವಿತರಣೆ ಮಾಡಿದ್ವಿ ಅದರಿಂದ ಯಾವುದೇ ಥರದ ಆ ಸೀಡ್ಸಿಂದ ಇಲ್ಲ ಅಂತೇಳಿ ನಮ್ಗೆ ವರದಿ ಬಂತು.
ಕಾಲ ಕಾಲಕ್ಕೆ ಎನ್ವಿರಾನ್ಮೆಂಟಲ್ ಬದಲಾವಣೆ ಆಗುತ್ತೆ. ಈ ಸರಿ ಏನಾಗುತ್ತೆ, ಇಬ್ನಿ ಬೇಗ ಬಿದ್ದಿದೆ, ಅದರಿಂದ ಅದು ಕಾಳು ಕಟ್ಟಿಲ್ಲ ವಿನ ನಮಗೆ ಸೈನ್ಸಿಸ್ಟ್ ಮೂಲಕ ಈಗ ನಾನು ನೀವು ಚರ್ಚೆ ಮಾಡೋದು ಒಂದು ಕಡೆ, ಅದಕ್ಕೆ ಒಂದು ಟೆಕ್ನಿಕಲ್ ರಿಪೋರ್ಟ್ ಬೇಕಲ್ಲ, ಟೆಕ್ನಿಕಲ್ ರಿಪೋರ್ಟ್ ತರಿಸಿದ್ದೀವಿ, ರಿಪೋರ್ಟ್ ನೋಡೋಣ. ಈ ಅವನು ವಿಜೇಂದ್ರನ ನಮ್ಮ ಸಿ ಎಂ ತೀರ್ಮಾನ ಮಾಡೋದು, ವಿಜೇಂದ್ರನೋ ಅಥವಾ ಕುಮಾರಸ್ವಾಮಿನೋ ಅದು ಅಶೋಕ ತೀರ್ಮಾನ ಮಾಡೋಕ್ಕಾಗತ್ತಾ? ನಮ್ಮಲ್ಲಿ ಮುಖ್ಯಮಂತ್ರಿ ಯಾರು ಇರಬೇಕು, ಯಾರು ಮುಂದುವರಿಬೇಕು ಅನ್ನೋದನ್ನ ನಮ್ಮ ಎ I C C ಇದೆ, ಶಾಸಕಾಂಗ ಸಭೆ ಇದೆ, ಅವ್ರು ತೀರ್ಮಾನ ಮಾಡ್ತಾರೆ. ಈ ವಿಜೇಂದ್ರನಿಗೆ ಬೇರೆ ಸಂಘಟನೆ ಮಾಡಲಿ ಅಥವಾ ಇಲ್ಲ ಆಡಳಿತದ ಸಂದರ್ಭದಲ್ಲಿ ಏನಾದರೂ ಸಣ್ಣ ಪುಟ್ಟ ದೋಷಗಳಿದ್ರೆ ಅದನ್ನು ನಮ್ಮ ಗಮನಕ್ಕೆ ತರಲಿ, ಹೋರಾಟ ಮಾಡಲಿ, ಅದ್ರ ಬಗ್ಗೆ ನಾವು ಹೆಚ್ಚು ಕೊಡ್ತೀವಿ. ನಮ್ಮಲ್ಲಿ ಗೊಂದಲ ಇಲ್ಲ. ಎ I C C ನಮ್ಮಲ್ಲಿರ್ತಕ್ಕಂಥ ಒಂದು ಸಿಸ್ಟಮ್ ಇದೆ ಪಾರ್ಟಿನಲ್ಲಿ, ಪಾರ್ಟಿ ಸಿಸ್ಟಮ್ ಏನು ಹೇಳುತ್ತೆ ಹಂಗೆ ನಡ್ಕೊಂಡು ಹೋಗುತ್ತೆ. ಯಾವಲ್ಲೂ ನಮ್ಮಲ್ಲಿ ಮುಖ್ಯಮಂತ್ರಿ ರೇಸು ಇಲ್ಲ, ಗೊಂದಲನೂ ಇಲ್ಲ.
ಇಳ್ಕೊಂಡು ಸರ್, ಸ್ವಲ್ಪ ಹಿಂದೆ ಪೂರ್ತಿ ಮುಂದಕ್ಕೆ ಹೋಗ್ಬಿಡ್ತೀರಾ.
ಯಾವಾಗ ಏನು ತೀರ್ಮಾನ ಪಾರ್ಟಿ ಕೊಡುತ್ತೆ.